Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು ಎಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಚಿನ್ನದ ಬೆಲೆ ಹಾಗೆ ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. ಚಿನ್ನದ ಬೆಲೆ ನೋಡಿದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಬಂದು ಪ್ರತಿಯೊಂದು ಗ್ರಾಮ್ ಬೆಂಗಳೂರಿನಲ್ಲಿ ಹದಿಮೂರು ಸಾವಿರದ ನಲವತ್ತೆರಡು ರೂಪಾಯಿ, ಹಾಗೆ ಪ್ರತಿಯೊಂದು ಗ್ರಾಮ್ ಚಿನ್ನದ ಬೆಲೆ ಬಂದು ಹದಿಮೂರು ಲಕ್ಷದ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ನಿನ್ನೆಗೋಸ್ಕರ ಇಪ್ಪತ್ತೇಳು ರೂಪಾಯಿನ ಏರಿಕೆ ಆಗಿದೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಹನ್ನೊಂದು ಲಕ್ಷದ ತೊಂಬತ್ತೈದು ಸಾವಿರದ ಐನೂರು ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ಸುಮಾರು ಇಪ್ಪತ್ತೈದು ರೂಪಾಯಿನ ಏರಿಕೆ. ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತೆರಡು ರೂಪಾಯಿ, ಹಾಗೆ ಪ್ರತಿ ನೂರು ಗ್ರಾಮ್ ಚಿನ್ನದ ಬೆಲೆ ಬಂದು ಒಂಬತ್ತು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಪ್ರತಿ ಗ್ರಾಮಲ್ಲಿ ಇಪ್ಪತ್ತೊಂದು ರೂಪಾಯಿನ ಏರಿಕೆ ಆಗಿದೆ. ಬೆಳ್ಳಿಯ ಬೆಲೆ ನೋಡಿದ್ರೆ ಪ್ರತಿಯೊಂದು ಗ್ರಾಮ್ ಬಂದು ನೂರ ಎಂಬತ್ತೊಂಬತ್ತು ರೂಪಾಯಿ, ಹಾಗೆ ಪ್ರತಿ ಕೆ ಜಿ ಬೆಳ್ಳಿಯ ಬೆಲೆ ಬಂದು ಬೆಂಗಳೂರಿನಲ್ಲಿ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಪ್ರತಿ ಕೆ ಜಿನಲ್ಲಿ ಸುಮಾರು ಒಂದು ಸಾವಿರ ರೂಪಾಯಿನ ಇಳಿಕೆ ಆಗಿದೆ ನಿನ್ನೆಗೋಸಿದ್ರೆ. ಹಾಗೆ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ ತೊಂಬತ್ತೊಂಬತ್ತು ರೂಪಾಯಿ ಎಂಬತ್ನಾಲ್ಕು ಪೈಸೆ, ಹಾಗೆ ಡೀಸೆಲ್ ಎಂಬತ್ತೈದು ರೂಪಾಯಿ ತೊಂಬತ್ಮೂರು ಪೈಸೆ ಪ್ರತಿ ಲೀಟರ್. ಹಾಗೆ ಕಚ್ಚಾ ತೈಲದ ಬೆಲೆ ಸುಮಾರು ಐದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿಗೆ ಟ್ರೇಡ್ ನಡೀತಿದೆ. ಹಾಗೆ ನಾವು ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡಿದ್ರೆ ನಿಫ್ಟಿ ಫಿಫ್ಟಿ ಇವತ್ತು ಸುಮಾರು ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಸೊನ್ನೆ ಪಾಯಿಂಟ್ಸ್ಗಳ ಒಂದು ಕುಸಿತ ಕಂಡಿದೆ. ಕ್ಲೋಸ್ ಅಪ್ ಕರೆ ಇಪ್ಪತ್ತೈದು ಸಾವಿರದ ಒಂಬೈನೂರ ಅರವತ್ತು ಪಾಯಿಂಟ್ ಐದು ಐದು ಪಾಯಿಂಟ್ಸಿಗೆ ಕ್ಲೋಸ್ ಆಯಿತು. ಹಾಗೆ ಸೆನ್ಸೆಕ್ಸ್ ಸುಮಾರು ಆರುನೂರ ಒಂಬತ್ತು ಪಾಯಿಂಟ್ ಆರು ಎಂಟು ಪಾಯಿಂಟ್ಸ್ಗಳ ಇಳಿಕೆ ತೋರಿಸಿ ಎಂಬತ್ತೈದು ಸಾವಿರದ ನೂರ ಎರಡು ಪಾಯಿಂಟ್ ಆರು ಒಂಬತ್ತು ಪಾಯಿಂಟ್ಸಿಗೆ ಇವತ್ತು ಕ್ಲೋಸ್ ಆಗಿದೆ. ಹಾಗೆ ನಿಫ್ಟಿ ಫಿಫ್ಟಿನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಲಾಸ್ ಆಗಿದೆ ಅಂತ ನಾವು ನೋಡೋದಾದರೆ ಇಂಟರ್ ಗ್ಲೋಬ್ ಏವಿಯೇಷನ್ಸ್ನಲ್ಲಿ ಸುಮಾರು ಎಂಟು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಇಳಿಕೆಯಾಗಿದೆ. ಹಾಗೆ ಭಾರತ್ ಎಲೆಕ್ಟ್ರಾನಿಕ್ ಶೇರ್ಸ್ನಲ್ಲಿ ಸುಮಾರು ಐದು ಪರ್ಸೆಂಟಷ್ಟು ಇಳಿಕೆಯಾಗಿದೆ. J S W Steel, Nestle India, Zomato, Shriram Finance Limited, Trent, Tata Steel, Adani Enterprise ಈ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಇಳಿಕೆ ಆಗಿರೋದು ನಿಫ್ಟಿ ಫಿಫ್ಟಿನಲ್ಲಿ. ಹಾಗೆ ಕೆಲವೊಂದಿಷ್ಟು ಶೇರ್ಸ್ಗಳ ನಿಫ್ಟಿ ಫಿಫ್ಟಿನಲ್ಲಿ ಒಂದು ಸ್ವಲ್ಪ ಏರಿಕೆ ತೋರಿಸಿದ್ದು ಅಂತ ಹೇಳಿದ್ರೆ ಟೆಕ್ ಮಹೀಂದ್ರದಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ಪರ್ಸೆಂಟ್ ಅಷ್ಟು ಏರಿಕೆ ಆಯಿತು. ಹಾಗೆ Wipro, H C L Technologies, Reliance Industries ಈ ಹೊರತುಪಡಿಸಿದ್ರೆ ಅಂತ ಏನು ಏರಿಕೆ ಆಗಲಿಲ್ಲ. ಹಾಗೆ ನಾವು I P O ನೋಡೋದಾದರೆ ಫ್ಲೈ ವಿಂಗ್ಸ್ ಸಿಮ್ಯುಲೇಟರ್ ಟ್ರೈನಿಂಗು ಇದು ಒಂಬತ್ತನೇ ತಾರೀಕು ಕ್ಲೋಸ್ ಆಗುತ್ತೆ. ಇಲ್ಲಿವರೆಗೂ ಅಪ್ಡೇಟ್ ಪ್ರಕಾರ ಸುಮಾರು zero point three one times subscriptions ಆಗಿದೆ. ಹಾಗೆ ಎನ್ಕಾಂಪಸ್ ಡಿಸೈನು ಇದು ನಾಳೆ ಕ್ಲೋಸ್ ಆಗುತ್ತೆ, ಸುಮಾರು zero point one four times subscriptions ಆಗಿದೆ ರಿಟೇಲ್ ಕ್ಯಾಟಗರಿನಲ್ಲಿ. ಮೆಥಡ್ ಹಬ್ ಸಾಫ್ಟ್ವೇರ್ ಇದು ನಾಳೆ ಕ್ಲೋಸ್ ಆಗುತ್ತೆ, ಸುಮಾರು ಜೀರೋ ಪಾಯಿಂಟ್ ನೈನ್ ಟೈಮ್ಸ್ ಅಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. ಹಾಗೆ Luxury Limited S M E I P O ಇದು ಇವತ್ತು ಕ್ಲೋಸ್ ಆಯಿತು, ಒಂದು ಒಳ್ಳೆ ಡಿಮ್ಯಾಂಡಲ್ಲಿ ಸಬ್ಸ್ಕ್ರಿಪ್ಷನ್ಸ್ ಆಗಿದೆ ಅಂತ ಹೇಳ್ಬೋದು. ಸುಮಾರು ಎಂಟುನೂರ ಇಪ್ಪತ್ತಾರು ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿ ಇದು ಇವತ್ತು ಕ್ಲೋಸ್ ಆಯಿತು. ಹಾಗೆ ಹೊಸ I P ಒಗಳು ಅಂತ ಹೇಳಿದ್ರೆ Riddhi Display Equipment S M E I P O ತೊಂಬತ್ತೈದು ರೂಪಾಯಿಂದ ನೂರು ರೂಪಾಯಿ ಇದೆ ಪ್ರೈಸ್ ರೇಂಜು, ಎರಡು ಲಕ್ಷ ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟು, ಹತ್ತನೇ ತಾರೀಕು ಕ್ಲೋಸಿಂಗು. ಹಾಗೆ ಐದು ಲಕ್ಷ ಮ್ಯಾಕ್ಸಿಮಮ್ ಇನ್ವೆಸ್ಟ್ ಮಾಡ್ಬೋದು ರಿಟೇಲ್ ಕ್ಯಾಟಗರಿನಲ್ಲಿ. ಹಾಗೆ ಕೆ ವಿ ಟಾಯ್ಸ್ ಇಂಡಿಯಾ ಇದು S M E I P O ಬಂದಿದೆ, ಎರಡು ಲಕ್ಷ ಮಿನಿಮಮ್ ಇನ್ವೆಸ್ಟ್ಮೆಂಟ್, ಐದು ಲಕ್ಷ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟು, ಪ್ರೈಸ್ ರೇಂಜು ಇನ್ನೂರ ಇಪ್ಪತ್ತೇಳು ರೂಪಾಯಿಂದ ಇನ್ನೂರ ಮೂವತ್ತೊಂಬತ್ತು. ಹಾಗೆ ಹತ್ತನೇ ತಾರೀಕು ಕ್ಲೋಸ್ ಆಗುತ್ತೆ ಇದನ್ನು. ಹಾಗೆ ಕೊರೋನಾ ರೆಮಿಡೀಸ್ ಲಿಮಿಟೆಡ್ ಇದು ಪ್ರೈಸ್ ರೇಂಜು ಸಾವಿರದ ಎಂಟು ರೂಪಾಯಿಂದ ಸಾವಿರದ ಅರವತ್ತೆರಡು ರೂಪಾಯಿ ಇದೆ, ಮಿನಿಮಮ್ ಹದಿನಾಲ್ಕು ಸಾವಿರದ ನೂರ ಹನ್ನೆರಡು ರೂಪಾಯಿ. ಇವತ್ತು ಓಪನ್ ಆಗಿರೋದು, ಹತ್ತನೇ ತಾರೀಕು ಕ್ಲೋಸ್ ಆಗುತ್ತೆ. ಹಾಗೆ ಎರಡು ಲಕ್ಷ ತನಕ ರಿಟೇಲ್ ಕ್ಯಾಟಗರಿನಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ವೇಕ್ ಫಿಟ್ ಇನೋವೇಷನ್ಸ್ ಲಿಮಿಟೆಡು ಇದು ಇವತ್ತು ಓಪನ್ ಆಗಿರೋದು, ಹತ್ತನೇ ತಾರೀಕು ಕ್ಲೋಸ್ ಆಗುತ್ತೆ, ಮ್ಯಾಕ್ಸಿಮಮ್ ಎರಡು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು, ಮಿನಿಮಮ್ ಹದಿನಾಲ್ಕು ಸಾವಿರದ ಅರವತ್ತು ರೂಪಾಯಿ ಇನ್ವೆಸ್ಟ್ಮೆಂಟ್ ಇದೆ, ಪ್ರೈಸ್ ರೇಂಜ್ ನೂರ ಎಂಬತ್ತೈದು ರೂಪಾಯಿಂದ ನೂರ ತೊಂಬತ್ತೈದು ರೂಪಾಯಿ ಇದೆ. ಹಾಗೆ ರಿಟೇಲ್ ಕ್ಯಾಟಗರಿನಲ್ಲಿ ಎರಡು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು.
ಸೊ ವಿಡಿಯೋ ನೋಡೋದಕ್ಕೆ ತಮಗೆಲ್ಲ ತುಂಬ ಧನ್ಯವಾದ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್.